ವಿರೋಧ ಪಕ್ಷ ನಾಯಕರು ಪಾಪ ಅವರು ಅಧಿಕಾರದಲ್ಲಿದ್ದರೆ ಇದ್ದಾಗ ನವರಂಗಿ ಆಟ ಆಡ್ತಾರೆ, ವಿರೋಧ ಪಕ್ಷ ನಾಯಕರಾಗಿದ್ದಾಗ ಗೋಸುಂಬೆ ನಾಟಕ ಒಂದು. ಅದೇ ಇವರು ಅಧಿಕಾರದಲ್ಲಿದ್ದರೆ ಹಗಲು ವೇಷ ಹಾಕ್ತಾರೆ, ಅಧಿಕಾರದಲ್ಲಿ ಇದ್ದೇ ಇದ್ದಾಗ ಏನು ರೋಷಾವೇಶದಲ್ಲಿ ಮಾತಾಡ್ತಾರೆ. ಇದೇ ಆರ್ ಅಶೋಕ್ ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ರಲ್ಲ ಸ್ವಾಮಿ, ನರ್ಮ್ ಯೋಜನೆ ಅಡಿನಲ್ಲಿ ಊರೆಲ್ಲ ಬಸ್ ಸ್ಟ್ಯಾಂಡ್ ಕಟ್ತೀನಿ ಅಂತ ಎಷ್ಟು ದುಡ್ಡು ಹೊಡೆದ್ರಿ, ಅದ್ಯಾವುದೋ ಇಸುಜು ಬಸ್ ಅಂತ ಖರೀದಿ ಮಾಡಿದ್ರಿ ನೀವು, ಒಂದು ಸಾವಿರ ಒಂದೂವರೆ ಸಾವಿರ ಬಸ್ನ ಬರೀ ಎರಡು ಕಿಲೋಮೀಟ್ರ್ ಕೊಡ್ತಾಯಿತ್ತು ಒಂದು ಲೀಟ್ರ್ ಡೀಸೆಲ್ಗೆ. ಮಾರ್ಕೋ ಮಾರ್ಕೋಪೋಲು ಮಾರ್ಕೋಪೋಲು ಅದು ಹಗರಣ ಏನು ದಯಮಾಡಿ ದಯಮಾಡಿ ಹೇಳಿ. ನಿಮ್ಮ ಯೋಗ್ಯತೆಗೆ ಇಡೀ ಕರ್ನಾಟಕದ ಟ್ರಾನ್ಸ್ಪೋರ್ಟ್ ಇಲಾಖೆಯ ಸಾರಿಗೆ ಇಲಾಖೆ ಇತಿಹಾಸದಲ್ಲಿ ನೌಕರರಿಗೆ ಬರೀ ಅರ್ಧ ತಿಂಗಳು ಸಂಬಳ ಕೊಟ್ಟಿರುವಂಥದ್ದು, ಆ ಕೀರ್ತಿ ಯಾರಿಗಾದ್ರೂ ಹೋಗಬೇಕು ಅಂತಂದರೆ ಅರ್ಧ ತಿಂಗಳು ಹದಿನೈದು ದಿವಸ ಸಂಬಳ ಮಾತ್ರ ಕೊಡುವಂಥ ಕೆಲಸವನ್ನು ಮಾಡಿದ್ದ ಕೀರ್ತಿ ಯಾರಿಗಾದ್ರೂ ಹೋಗಬೇಕು ಅಂದ್ರೆ ಬಿ ಜೆ ಪಿಯವ್ರಿಗೆ. ಇವತ್ತು ಅವ್ರನ್ನ ಎತ್ತಿ ಕಟ್ಟಿ ಸ್ಟ್ರೈಕ್ ಮಾಡಿಸುವಂಥ ಕೆಲಸವನ್ನು ಹಬ್ಬದ ಸಂದರ್ಭದಲ್ಲಿ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ. ನಾವು ಬೇಡಿಕೆ ಈಡೇರಿಸ್ತೀವಿ ಅಂತ ಹೇಳಿದ್ದೀವಿ. ನಾವು ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಕೊಟ್ಟಿರುವಂಥ ಆಶ್ವಾಸನೆ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎಷ್ಟು ಅರಿಯರ್ಸ್ ಇದೆಯೋ ಅದು ಕೊಡುವಂಥದ್ದಕ್ಕೆ ನಾವು ಬದ್ಧರಾಗಿದ್ದೀವಿ. ಸುಮಾರು ಒಂದೊಂದೂವರೆ ಸಾವಿರ ಕೋಟಿಯಷ್ಟು ಕೊಡುವಂಥದ್ದಕ್ಕೆ ಭಾಳ we have very best the best transport minister Ramalinga Reddy, the best. ಅಂಥವ್ರಿಗೆ ನೀವು ಈ ಥರ ಮುಖಭಂಗ ಮಾಡುವಂಥ ಕೆಲಸವನ್ನು ನೀವು ನೀವು ಆಶ್ವಾಸನೆ ಕೊಟ್ಟರೆ ಅವ್ರಿಗೆ ನಾವು ಅರಿಯರ್ಸ್ನ ಎಂಟುನೂರ ಆರು ಕೋಟಿ ಕೊಡ್ತೀವಿ ಅಂತ ಯಾಕೆ ಕೊಡಲಿಲ್ಲ ನಿಮ್ಮ ಸರ್ಕಾರ ಇದ್ದಾಗ? ನೀವು ಸರ್ಕಾರ ಹೋಗೋ ಸಂದರ್ಭದಲ್ಲಿ ಸುಮಾರು ಎರಡೂವರೆ ಸಾವಿರ ಕೋಟಿಯಷ್ಟು ಸಾಲ ಮಾಡಿಬಿಟ್ಟು ಹೋದ್ರಿ. ಆ ಸಾಲ ತೀರಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನಾವು ರಾಮಲಿಂಗಾರೆಡ್ಡಿ ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದಮೇಲೆ ಐದು ಸಾವಿರ ಬಸ್ಗಳನ್ನು ಖರೀದಿ ಮಾಡಿದ್ದೀವಿ. ಐದು ಸಾವಿರ ಬಸ್ಗಳನ್ನು ಗ್ಯಾರಂಟಿ ಸ್ಕೀಮಲ್ಲಿ ಉಚಿತವಾಗಿ ಕೊಟ್ಟು ಕೂಡ ಈ ಐದು ಕಾರ್ಪೊರೇಷನ್ಸ್ಗಳು ಪ್ರಾಫಿಟ್ನ ತೋರಿಸುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಈಗ ನೀವು ಜನಗಳನ್ನ ಎತ್ಕಟ್ಟಿ, ನೌಕರನ್ನ ಎತ್ಕಟ್ಟಿ, ಈಗ ಕೋರ್ಟ್ ಇನ್ವಾಲ್ವ್ ಆಗಿದೆಯಲ್ಲ, ಕೋರ್ಟ್ ಸೂಪರ್ವಿಷನ್ಸಲ್ಲೇ ನಾವು ತೀರ್ಮಾನ ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ನೌಕರರು ದಯಮಾಡಿ ಬಿ ಜೆ ಪಿಯವ್ರಿಗೆ ಮಾತಿಗೆ ನೀವು ಮಣೆ ಹಾಕಬೇಡಿ. ನಿಮ್ಗೆ ಏನು ಸಮಸ್ಯೆ ಇದ್ರೂ ಬಗೆಹರಿಸುವಂಥದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬದ್ಧರಾಗಿದ್ದಾರೆ, ಡಿ ಕೆ ಶಿವಕುಮಾರ್ ಬದ್ಧರಾಗಿದ್ದಾರೆ, ರಾಮಲಿಂಗಾರೆಡ್ಡಿಯವರು ಬದ್ಧರಾಗಿದ್ದಾರೆ. ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸವನ್ನು ನೂರಕ್ಕೂ ನೂರಷ್ಟು ಮಾಡ್ತೀವಿ. ಸೊ ದಯಮಾಡಿ ಜನರಿಗೆ ತೊಂದರೆ ಕೊಡುವಂಥ ಕೆಲಸ ಮಾಡಿ ಹೈಕೋರ್ಟು ಭಾಳ ಸೀರಿಯಸ್ ಆಗಿ ನಿಮ್ಮ ವಿಚಾರನ ಪರಿಗಣಿಸಿದೆ. ನೀವು ಕೂತು ಬಗೆಹರಿಸ್ಕೊಬೇಕು ಹೊರತು ಜನಗಳನ್ನ you should not take people for ransom ಅಂತ ಭಾಳ ಸ್ಪಷ್ಟವಾಗಿ ಹೇಳುವಂಥ ಕೆಲಸವನ್ನು ಮಾಡಿದ್ದಾರೆ. ಸ್ನೇಹಿತರೆ ಎಲ್ಲರೂ ನಮಸ್ಕಾರ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಹಳೆ ಪೊಲೀಸ್ ಕಮಿಷನರ್ ಕಚೇರಿ ಏನಿದೆ ಅದ್ರ ಮುಂದ್ಗಡೆ ನಾವು ಮಾಡ್ತಾ ಇರುವಂಥ ಉದ್ದೇಶ, ಈ ಜಾಗವನ್ನು ನಾವು ಕರ್ನಾಟಕ ಸ್ಟೇಟ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ಗೆ ರಾಜ್ಯ ಸರ್ಕಾರ ಕೊಟ್ಟು ಆದೇಶ ಮಾಡಿದೆ.
ಇಲ್ಲ, ಆ ಕಡೆ ಕೊಟ್ಬೇಕಾಗಿತ್ತು. ಅದಕ್ಕೆ ನಾನು ಅಂದಿದ್ದು ಇದನ್ನು ಕೊನೆಗೆ ಹಾಕು ಅಂತ.
ಇಡೀ ರಾಜ್ಯದಲ್ಲಿ ಇಲ್ಲಿಯವರೆಗೆ ಮೈಸೂರು ಭಾಗದಲ್ಲಿ ಏನು ಪೊಲೀಸ್ನ ವ್ಯವಸ್ಥೆ ಡ್ಯಾಮ್ಗಳು ನೋಡ್ಕೊಳ್ಳುವಂಥದ್ದಕ್ಕೆ ಇನ್ಫೋಸಿಸ್ ಇರ್ಬೋದು, ಆಮೇಲೆ ಕಾರಾಗೃಹಗಳನ್ನು ನೋಡ್ಕೊಳ್ಳುವಂಥದ್ದಕ್ಕೆ ಕರ್ನಾಟಕ ಸ್ಟೇಟ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ನ ಸಿ ಐ ಎಸ್ ಎಫ್ ಮಾದರಿ ಅಡಿನಲ್ಲೇ ರಾಜ್ಯ ಸರ್ಕಾರ ಏನು ನಿರ್ಮಾಣ ಮಾಡಿತ್ತು, ಅದಕ್ಕೆ ನಮ್ಮ ಕೇಂದ್ರ ಸ್ಥಾನ ಮೈಸೂರಲ್ಲಿ ಇರಲಿಲ್ಲ. ನಮ್ಮ ಮೈಸೂರು ಭಾಗದ ಎಲ್ಲ K S I S F ಅಧಿಕಾರಿಗಳ ವರ್ಗ, ಸಿಬ್ಬಂದಿ ವರ್ಗ ಶಿವಮೊಗ್ಗಕ್ಕೆ ಹೋಗಬೇಕಾಗಿತ್ತು. ಮೊದಲನೇ ಬೆಟಾಲಿಯನ್ ಶುರುವಾಗಿದ್ದು ಬೆಂಗಳೂರಲ್ಲಿ, ಎರಡನೇ ಬೆಟಾಲಿಯನ್ ಶಿವಮೊಗ್ಗ, ಮೂರನೇ ಬೆಟಾಲಿಯನ್ನು ಧಾರವಾಡ. ಈಗ ನಾಲ್ಕನೇ ಬೆಟಾಲಿಯನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಮನಸ್ಸು ಮಾಡಿ ಮೈಸೂರಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಭಾಳ ಶ್ರಮವನ್ನು ಪಟ್ಟಿದ್ದೇವೆ, ಹಾಕಿದ್ದೇವೆ. ಕಳೆದ ನಾಲ್ಕು ತಿಂಗಳು ನಿರಂತರವಾಗಿ ಅದು ಫಾಲೋಅಪ್ ಮಾಡಿ ಫೈನಾನ್ಸಿಂದ ಅಪ್ರೂವಲ್ ತಗೊಂಡು ಒಟ್ಟು ಒಂದು ಸಾವಿರದ ನೂರ ತೊಂಬತ್ತೆರಡು ಹುದ್ದೆಗಳನ್ನು ಇಲ್ಲಿಗೆ ಮೈಸೂರು ಕೇಂದ್ರಕ್ಕೆ ನೇಮಕ ಮಾಡುವಂಥದ್ದಕ್ಕೆ ಆದೇಶ ಮಾಡಿ ಆಗಿದೆ. ಜಾಗ ಇರಲಿಲ್ಲ, ಜಾಗ ತಾತ್ಕಾಲಿಕವಾಗಿ ಇಲ್ಲಿ ಹಳೆ ಪೊಲೀಸ್ ಕಮಿಷನರ್ ಕಚೇರಿನಲ್ಲಿ ಶುರು ಮಾಡುವಂಥದ್ದಕ್ಕೆ ನಿನ್ನೆ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ D G and I G P ಅವರು ಆದೇಶ ಮಾಡಿ ಆದೇಶ ಹೊರಡಿಸಿದ್ದಾರೆ. ಒಟ್ಟು ಇವರ ಕೆಲಸ ಏನು ಅಂದರೆ ಕರ್ನಾಟಕ ಸ್ಟೇಟ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ನವ್ರದ್ದು, ಪೊಲೀಸ್ನವ್ರ ತಾನೆ ಮೈಸೂರು ಏರ್ಪೋರ್ಟ್ ಒಳಗಡೆ ಸೆಕ್ಯೂರಿಟಿ ಏನಿದೆ ಅದೆಲ್ಲ ಪೂರ್ತಿ ಕೆ ಎಸ್ ಐ ಎಸ್ ಎಫ್ನವ್ರದ್ದೇನೆ. ಮೈಸೂರು ವಿಮಾನ ನಿಲ್ದಾಣ ನೋಡ್ಕೊಳ್ಳುವಂಥದ್ದು ಒಟ್ಟು ಎಂಟು ಜಿಲ್ಲೆ ಇವ್ರ ವ್ಯಾಪ್ತಿಗೆ ಬರ್ತವೆ. ಮೈಸೂರು ಕೇಂದ್ರದ ವ್ಯಾಪ್ತಿಗೆ ಎಂಟು ಜಿಲ್ಲೆ ಬರ್ತವೆ. ಇವ್ರ ಕೆಲಸ ಮೈಸೂರು ವಿಮಾನ ನಿಲ್ದಾಣಕ್ಕೆ ಸೆಕ್ಯೂರಿಟಿ ಕೊಡುವಂಥದ್ದು, ಮೈಸೂರು ಕೇಂದ್ರ ಕಾರಾಗೃಹಕ್ಕೆ ಸೆಕ್ಯೂರಿಟಿ ಕೊಡುವಂಥದ್ದು, ಕೆ ಪಿ ಎಗೆ ಕರ್ನಾಟಕ ಪೊಲೀಸ್ ಅಕಾಡೆಮಿ ಏನಿದೆ ಅಲ್ಲಿ ನೋಡ್ಕೊಳ್ಳುವಂಥದ್ದಕ್ಕೆ ಕಬಿನಿ ಜಲಾಶಯ, ನಗು ಜಲಾಶಯ, ತಾರಕ ಜಲಾಶಯ, ಕೆ ಆರ್ ಎಸ್ ಜಲಾಶಯ, ಶಿಂಷಾ ಮತ್ತು ಶಿವನಸಮುದ್ರ ವಿದ್ಯುತ್ ಸ್ಥಾವರಗಳು, ಹಾರಂಗಿ ಜಲಾಶಯ, ಹೇಮಾವತಿ ಜಲಾಶಯ ಮತ್ತು ಮಂಗಳೂರು ಕಾರಾಗೃಹ, ಇಷ್ಟನ್ನು ನೋಡ್ಕೊಳ್ಳುವಂಥದ್ದಕ್ಕೆ ಇವ್ರಿಗೆ ಬದ್ಧತೆ ಇರುವಂಥದ್ದು. ಇದಲ್ಲದೆ ಪ್ರೈವೇಟ್ ಸೆಕ್ಯೂರಿಟಿ ಇನ್ಫೋಸಿಸ್ಗೆ ಕೊಡುವಂಥ ಕೊಡುವ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಚಾರ್ಜ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇದು ಪ್ರಾಫಿಟ್ ಮೇಕಿಂಗ್ ಆರ್ಗನೈಸೇಷನ್, ಸರ್ಕಾರದಿಂದ ಕೈಯಿಂದ ಕಾಸು ಕೊಟ್ಟು ಖರ್ಚು ಮಾಡುವಂಥ ವ್ಯವಸ್ಥೆ ಏನಿಲ್ಲ. ಅದಕ್ಕೆ ನಾವು ಮೈಸೂರಿನ ಜನತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಭಾರಿಯಾಗಿದ್ದೇವೆ. ಈ ತಾತ್ಕಾಲಿಕವಾಗಿ ನೂರು ಹುದ್ದೆಗಳನ್ನು ಸೃಷ್ಟಿ ಮಾಡಿ ಒಂದು ಕಮಾಂಡೆಂಟ್ ನೇತೃತ್ವದಲ್ಲಿ ನಾಳೆಯಿಂದನೇ ಕಚೇರಿ ಆರಂಭ ಮಾಡುವಂಥದ್ದಕ್ಕೆ ಪೊಲೀಸ್ ಹಳೆಯ ಪೊಲೀಸ್ ಕಮಿಷನರ್ ಕಚೇರಿನಲ್ಲಿ ಆರಂಭ ಮಾಡುವಂಥದ್ದಕ್ಕೆ ಶುರು ಮಾಡಿದ್ದಾರೆ. ಮೈಸೂರು ವ್ಯಾಪ್ತಿಗೆ ಒಟ್ಟು ಒಂದು ಸಾವಿರದ ನೂರ ತೊಂಬತ್ತೆರಡು ಪೋಸ್ಟು ಸ್ಯಾಂಕ್ಷನ್ ಆಗಿದೆ. ಸೊ ಇದನ್ನು ಒಂದು ವಿಚಾರ ತಮ್ಮ ಮುಂದೆ ಹೇಳುವಂಥದ್ದಕ್ಕೆ ನಾವು ಬಂದ್ವಿ. ಇದಕ್ಕೆ ನಾನು ಭಾಳ ಪ್ರಮುಖವಾದಂಥ ಶ್ರಮವನ್ನು ಪಟ್ಟಿದ್ದೇನೆ. ಇಂಥ ಕೆಲಸಗಳನ್ನ ಮಾಡುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಎರಡನೇದು ಭಾಳ ಪ್ರಮುಖವಾಗಿ ಏನು ಮಾನ್ಯ Parliament leader of opposition Shri Rahul ಗಾಂಧಿಯವರು ಇಡೀ ದೇಶಾದ್ಯಂತ ಬಿ ಜೆ ಪಿಯವರು ಕಳೆದ ಹನ್ನೊಂದು ವರ್ಷದಿಂದ ನಿರಂತರವಾಗಿ ಎಲೆಕ್ಷನ್ ರಿಗ್ಗಿಂಗ್ ಮಾಡುವಂಥದ್ದು, ಇ ವಿ ಎಮ್ನ ಟಿಲ್ಟ್ ಮಾಡುವಂಥದ್ದು, ಇ ಇ ವಿ ಎಮ್ನ ಮ್ಯಾನಿಪುಲೇಟ್ ಮಾಡಿ ಚುನಾವಣೆನ ಗೆಲ್ಲುವಂಥದ್ದಕ್ಕೆ ಏನು ನಿರಂತರವಾಗಿ ಅವರು ಮಾಡ್ತಾಯಿದ್ದಾರೆ. ಅದಕ್ಕೆ ಪೂರಕವಾಗಿ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಕೂಡ ನಾನೇನು ನಾನು ಸ್ಪರ್ಧೆ ಮಾಡಿದ್ದೆ, ಇಲ್ಲಿಯೂ ಕೂಡ ಒಂದಷ್ಟು ನ್ಯೂನತೆ ಆಗಿರೋದನ್ನ ನಾನು ಪಟ್ಟಿ ಮಾಡಿದ್ದೇನೆ. ಈ ಥರದ ಒಂದು ಬುಕ್ಕನ್ನು ತಯಾರಿ ಮಾಡಿದ್ದೇನೆ. ಇದರಲ್ಲಿ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ನಾನು ಹಂಚ್ಕೊಳ್ಳುವಂಥದ್ದಕ್ಕೆ ಬದ್ಧನಾಗಿದ್ದೇನೆ. ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಎಂಟನೇ ತಾರೀಕು ನಮ್ಮದೇನು ಬೆಂಗಳೂರಲ್ಲಿ ಸಭೆ ಇದೆ, ಅದಲ್ಲದೆ ಎಲೆಕ್ಷನ್ ಕಮಿಷನ್ಗೆ ಏನೋ ದೂರು ಕೊಡುವಂಥದ್ದು ಇದ್ದೀವಿ. ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನ ಸೇರಿಸಿ ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಇಲ್ಲಿ ಒಂದು ಉದಾಹರಣೆ ನಾನು ನಿಮ್ಗೆ ಹೇಳ್ತೀನಿ. ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಒಟ್ಟು ಎಷ್ಟು ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಳು ಬರ್ತವೆ. ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಿಂದ ಒಟ್ಟು ಎರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳಿದ್ದಾವೆ. ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳಿದ್ದಾವೆ. ಒಟ್ಟು ಇಪ್ಪತ್ತ ಮೂರು ಲಕ್ಷ ಮತದಾರರಿದ್ದರು. ಇದರಲ್ಲಿ ಬೂತ್ ವೈಸು ನಾನು ಅಸೆಸ್ ಮಾಡಿದ್ದೀನಿ. ನಾನು ನಮ್ಮ social media incharge Hemanth Kumar ಅವರು ಎಲ್ಲ ಸೇರಿಕೊಂಡು ಕಳೆದ ನಾಲ್ಕು ತಿಂಗಳಿಂದ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸ್ಪಾಟ್ಗೆ ಹೋಗಿ ಒಂದಷ್ಟು ನಿಜವಾದ ಸಂಗತಿಯನ್ನು ಇಲ್ಲಿ ಪಟ್ಟಿ ಮಾಡಿದ್ದೇವೆ. ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳ ಪೈಕಿ ಇನ್ನೂರ ತೊಂಬತ್ತೆರಡು ಬೂತ್ಗಳಲ್ಲಿ ರಿಗ್ಗಿಂಗ್ ಆಗಿರುವಂಥದ್ದಕ್ಕೆ, ಬಿ ಜೆ ಪಿಯು ರಿಗ್ ಮಾಡಿದ್ದಾರೆ ಅನ್ನುವಂಥದ್ದಕ್ಕೆ ಒಂದು ದಾಖಲೆಗಳನ್ನು ನಾವು ತಯಾರಿ ಮಾಡಿದ್ದೇವೆ.
ಬ್ಯಾಂಗ್ಳೂರ್ ಹಿಡ್ಕೊಳ್ಳಿ, ಒಂಚೂರು ಕೈ ಚೇಂಜ್ ಮಾಡ್ತೀನಿ.
ಇನ್ನೂರ ತೊಂಬತ್ತೆರಡು ಬೂತ್ಗಳಲ್ಲಿ ಒಟ್ಟು ಮತದಾರರು ಒಂದು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಹದಿನಾರು ಓಟು. ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳ ಪೈಕಿ ಇನ್ನೂರ ತೊಂಬತ್ತೆರಡು ಬೂತ್ಗಳು. ಅದರಲ್ಲಿ ಭಾಳ ಪ್ರಮುಖವಾಗಿ ಚಾಮರಾಜ, ಕೃಷ್ಣರಾಜ, ಮಡಿಕೇರಿ, ವೀರಾಜಪೇಟೆ ಈ ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗಳ ಬೂತ್ಗಳಿವು.
ರಿಪೀಟ್ ಮಾಡಿ. ಚಾಮರಾಜ.
ಚಾಮರಾಜ, ಕೃಷ್ಣರಾಜ, ಮಡಿಕೇರಿ ವಿಧಾನಸಭಾ, ವೀರಾಜಪೇಟೆ ವೀರಾಜಪೇಟೆ ವಿಧಾನ ಕ್ಷೇತ್ರ ಕ್ಷೇತ್ರದಲ್ಲಿ ಆಗಿರುವಂಥ ಇನ್ನೂರ ತೊಂಬತ್ತೆರಡು ಬೂತ್ಗಳು ಬಹುತೇಕ ಈ ನಾಲ್ಕು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಸೇರಿದ್ದಿರುವಂಥ. ಒಟ್ಟು ಬೂತಿನ ವ್ಯಾಪ್ತಿಗೆ ಬರುವಂಥ ಮತಗಳಾಗಿರುವಂಥದ್ದು ಒಂದು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಹದಿನಾರು ಓಟ್ ಓಟಾಗಿದೆ. ಒಂದು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಹದಿನಾರು ಓಟಿನ ಪೈಕಿ ಕಾಂಗ್ರೆಸ್ ಪಕ್ಷ ನನಗೆ ಬಂದಿರುವಂಥ ಮತ ಬರೀ ಇಪ್ಪತ್ತ ಏಳು ಸಾವಿರದ ಐನೂರ ಇಪ್ಪತ್ತೆರಡು ಇಪ್ಪತ್ತೇಳು ಸಾವಿರದ ಐನೂರ ಇಪ್ಪತ್ತೆರಡು ಒಂದು ಲಕ್ಷದ ನಲವತ್ತೈದು ಸಾವಿರದ ಆರುನೂರ ಹದಿನಾರು ಓಟಲ್ಲಿ ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿ ನನಗೆ ಬಂದಿರುವಂಥ ಮತ ಬರೀ ಇಪ್ಪತ್ತೇಳು ಸಾವಿರದ ಐನೂರ ಇಪ್ಪತ್ತೆರಡು. ಬಿ ಜೆ ಪಿಗೆ ಬಂದಿರುವಂಥ ಮತ ಒಂದು ಲಕ್ಷದ ಹದಿನೆಂಟು ಸಾವಿರದ ತೊಂಬತ್ನಾಲ್ಕು ಮತ. This is the winning margin of B J P.
ಇಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಅಸೆಂಬ್ಲಿ ಚುನಾವಣೆಯನ್ನು ತಗೊಂಡಿದ್ದೀನಿ.
ಒಂದು ಲಕ್ಷ ನಲವತ್ತೆರಡು ಸಾವಿರದ ಆರುನೂರ ಹದಿನಾರು.
ಎರಡು ಸಾವಿರದ ಇಪ್ಪತ್ತ್ಮೂರು ಅಸೆಂಬ್ಲಿ ಚುನಾವಣೆ ಇನ್ನೂರ ತೊಂಬತ್ತೆರಡು ಬೂತ್ಗಳ ಅಸೆಸ್ ಮಾಡಿದ್ದೀನಿ. ಎರಡು ಸಾವಿರದ ಹದಿನೆಂಟರ ಚುನಾವಣೆಯ ಇನ್ನೂರ ತೊಂಬತ್ತೆರಡು ಬೂತ್ಗಳ ಬೂತ್ಗಳನ್ನು ಅಸೆಸ್ ಮಾಡಿದ್ದೀನಿ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ರಿಸಲ್ಟ್ನ ಇನ್ನೂರ ತೊಂಬತ್ತೆರಡು ಬೂತ್ಗಳ ಅಸೆಸ್ ಮಾಡಿದ್ದೀವಿ. ನಮ್ಗೆ ಯಾವ ಕಾಲದಲ್ಲೂ ಕರ್ನಾಟಕದಲ್ಲಿ ಒಂದೇ ಒಂದು ಸೀಟನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದ ಸಂದರ್ಭದಲ್ಲೂ ಈ ಇನ್ನೂರ ತೊಂಬತ್ತೆರಡರ ಪೈಕಿ ಬೂತ್ಗಳಲ್ಲಿ ಯಾವ ಕಾಲದಲ್ಲೂ ನಮಗೆ below forty percent forty five percent ಬಂದಿದ್ದಿಲ್ಲ. ಟೋಟಲ್ ಪೋಲ್ಡ್ ವೋಟಲ್ಲಿ ಕನಿಷ್ಠ ನಮಗೆ ನಲವತ್ತು ನಲವತ್ತೈದು ಐವತ್ತು ಪರ್ಸೆಂಟು ವೋಟ್ಗಳನ್ನು ಬರುವಂಥದ್ದು. ಕೆಲವೊಮ್ಮೆ ನಮಗೆ ಅರವ ಅರವತ್ತು ಪರ್ಸೆಂಟ್ ಬರ್ತಿತ್ತು, ಕೆಲವೊಮ್ಮೆ ಅರವ ಅವ್ರಿಗೆ ನಲ್ವತ್ತು ಪರ್ಸೆಂಟ್ ಹೋಗ್ತಿತ್ತು, ಕೆಲವೊಮ್ಮೆ ನಮ್ಮ ನಮ್ಗೆ ನಲ್ವತ್ತೈದು ಬರೋದು, ಅವ್ರಿಗೆ ಐವತ್ತೈದು ಹೋಗೋದು, ಈ ಥರ ಆಗ್ತಿತ್ತು. ಈಗ it has come down to ten percent. Only ten percent the total polled vote in the respective booths were polled for Congress party. Ninety percent votes have gone to B J P. ನಾನು ಒಂದು ಉದಾಹರಣೆ ಕೊಡ್ತೀನಿ, ಆ ಬೂತ್ ನಂಬರು ನಾನು ಕೊಡ್ತೀನಿ. ಒಂದು ಬೂತು ಏಳ್ನೂರೈವತ್ತು ವೋಟ್ ಆಗಿದೆ. ಆ ಊರಲ್ಲಿ, ಆ ಬೂತಿನ ಒಳಗೆ ಬರುವಂಥ ಊರಲ್ಲಿ
ಏಳ್ನೂರ ಐವತ್ತು.
ಹದಿನೈದು ಜನ ಕಾಂಗ್ರೆಸ್ ಫ್ಯಾಮಿಲಿಯವರಿದ್ದಾರೆ. ಹದಿನೈದು ಮನೆ, ಹದಿನೈದು ಜನ ಅಲ್ಲ, ಹದಿನೈದು ಮನೆ ಕಾಂಗ್ರೆಸ್ ಫ್ಯಾಮಿಲಿಯವರೇ ಅವರು, ಕಾಂಗ್ರೆಸ್ ಕಾರ್ಯಕರ್ತರು. ಒಂದು ಮನೆಗೆ ನಾಲ್ಕು ಓಟು, ಒಂದು ಹದಿನೈದು ನಾಲ್ಕು ಅರವತ್ತು ಓಟು. ಎಂಥ ವರ್ಸ್ಟ್ ಪೊಸಿಷನ್ ಆದ್ರೂ ನಮ್ಗೆ ಅಟ್ಲೀಸ್ಟ್ ಐವತ್ತು ಓಟ್ ಆದರೂ ಬರಬೇಕು, ಅರವತ್ತು ಓಟ್ ಆದರೂ ಬರಬೇಕು. ನನಗೆ ಬಂದಿರೋ ಬರೀ ಏಳು ಓಟು. ಏಳ್ನೂರೈವತ್ತಲ್ಲಿ ನನಗೆ ಬರೀ ಏಳೇ ಓಟು ಬಂದಿರೋದು. ಎನ್ ಆರ್ ಕಾನ್ಸ್ಟಿಟ್ಯೂನ್ಸಿ ಆ ಬೂತ್ಗಳು ನಾನು ಇಲ್ಲಿ ನಮೂದನೆ ಮಾಡಿದ್ದೀನಿ. ಒಂದು ಐದಾರು ಬೂತ್ಗಳಲ್ಲಿ ಒಂದೇ ಸಮುದಾಯ ಬಿಟ್ಟರೆ ಬೇರೆ ಯಾವ ಸಮುದಾಯದವರು ಇಲ್ಲ ಅಲ್ಲಿ. ಶಾಂತಿನಗರ ಒಂದು ಸಮುದಾಯ ಬಿಟ್ಟರೆ ಬೇರೆ ಯಾವ ಸಮುದಾಯನೂ ಇಲ್ಲ. ಏಳ್ನೂರು ಓಟು ಟೋಟಲ್ ಆಗಿರೋದು. ನನಗೆ ಐನೂರು ಬಂದದ್ದೇ, ಬಿ ಜೆ ಪಿಗೆ ಇನ್ನೂರು ಹೋಗಿದೆ. ಒಂದು ಓಟು ಹೋಗುವಂಥದ್ದಕ್ಕೆ ಅವಕಾಶನೇ ಇಲ್ಲ. ಇನ್ನೂರು ಓಟು ಹೋಗಿರುವಂಥದ್ದು. ಇದು ನೂರಕ್ಕೂ ನೂರಷ್ಟು ರಿಗ್ಗಿಂಗ್ ಯಾವ ಥರ ನಡೆಯುತ್ತೆ ಅನ್ನುವಂಥದ್ದು ಕೂಡ ನಾವಿಲ್ಲಿ ಮಾಡಿದ್ದೇವೆ. ಮಾಕ್ ಪೋಲಿಂಗ್ ಮಾಡ್ತಾರೆ ಇ ವಿ ಎಮ್ದು. ಒಂದು ದಿವ್ಸ ಮುಂಚೆ ಐವತ್ತು ಓಟ್ ಹಾಕ್ತಾರೆ. ಆ ಐವತ್ತು ಓಟ್ನ ಮತ್ತೆ ರೀಸ್ ಬಟನ್ನ ಪ್ರೆಸ್ ಮಾಡಿ ರೀಸೆಟ್ ಮಾಡಿ ಝೀರೋ ತರಬೇಕು. ಸುಮಾರು ಕಡೆ ಟ್ಯಾಲಿ ಆಗ್ತಾ ಇಲ್ಲ. ವೋಟ್ ಆಗಿರುವಂಥದ್ದು ಇ ವಿ ಎಮ್ ಎಲ್ ತೋರಿಸ್ತಾ ಇರುವಂಥದ್ದು ಏಳ್ನೂರೈವತ್ತು, ವೋಟ್ ಆಗಿರುವಂಥದ್ದು ಏಳ್ನೂರು. ಐವತ್ತು ವೋಟ್ ಡಿಫ್ರೆನ್ಸ್ ಇದೆ. ಐವತ್ತು ವೋಟ್ ಹೆಂಗೆ ಬಂತು? Number of voted, number of people voted only seven hundred. E V M L ತೋರಿಸ್ತಾ ಇರುವಂಥದ್ದು ಏಳ್ನೂರ ಐವತ್ತು. ಐವತ್ತು ಓಟು ಎಕ್ಸಸ್ ಹೆಂಗೆ ಬಂತು ಇ ವಿ ಎಮ್ಮಲ್ಲಿ? ವೋಟ್ ಆಗಿದ್ದೆಷ್ಟು? ಇವೆಲ್ಲವನ್ನು ಒಂದಷ್ಟು ಅಸೆಸ್ ಮಾಡಿ ನಾವು ಪಟ್ಟಿ ಮಾಡಿದ್ದೇವೆ. ನಾವು ರಾಹುಲ್ ಗಾಂಧಿಯವರಿಗೆ ನೇರವಾಗಿ ಕೊಟ್ಟು ಇದನ್ನು ಸೇರಿಸಿ ಎಲೆಕ್ಷನ್ ಕಮಿಷನ್ಗೆ ದೂರನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಮೂರನೇದು, ಪಾಪ ಮಹಾದೇವಪ್ಪನವರು ಶ್ರೀರಂಗಪಟ್ಟಣದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟರು. ನಾನೀಗ ಕಾಂಗ್ರೆಸ್ ಪಾರ್ಟಿ ವಕ್ತಾರನಾಗಿ ಮಾತಾಡ್ತಾ ಇಲ್ಲ, ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸ್ ಚೇರ್ಮನ್ ಆಗಿ ಮಾತಾಡ್ತಾ ಇದ್ದೀನಿ, ಸೆಕ್ರೆಟರಿ ಆಗಿ ಮಾತಾಡ್ತಾ ಇದ್ದೀನಿ. ಇಡೀ ರಾಜ್ಯಕ್ಕೆ ನಾನು institution of engineers honorary secretary ಇದ್ದೀನಿ. ನಾನು ಇರಿಗೇಷನ್ಸ್ ವಿಚಾರದಲ್ಲಿ, ಕೆ ಆರ್ ಎಸ್ ವಿಚಾರದಲ್ಲಿ ಒಂದಷ್ಟು ಓದಿದ್ದೀವಿ ನಾವು. ನಾನು I am basically from civil engineer. ಮಹಾದೇವಪ್ಪನವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನೂರಕ್ಕೂ ನೂರಷ್ಟು ಮಹಾದೇವಪ್ಪನವರ ಹೇಳಿಕೆಯಲ್ಲಿ ಯಾವುದಾದ್ರೂ ಒಂದು ಒಂದೇ ಒಂದು ಪರ್ಸೆಂಟ್ ತಪ್ಪಿದ್ದರೆ ನಾವು ಯಾವ ಲೆವೆಲ್ಗೆ ಬೇಕಾದರೂ ಹೋಗಿ ನಿಮ್ಮನ್ನು ಕ್ಷಮೆ ಕೇಳುವಂಥ ಕೆಲಸ ನಾವು ಮಾಡ್ತೀವಿ. ನೋಡಿ, ಇದು ಈ ಲೆಟ್ರು, ಈ ಇದು it is available there in the front gate of K R S dam. Gate ಮುಂದೆನೇ ಹಾಕಿರುವಂಥದ್ದು. ಮೂರು ಭಾಷೆನಲ್ಲಿ, ಒಂದು ಪರ್ಷಿ, ಇನ್ನೊಂದು ಉರ್ದು, ಇನ್ನೊಂದು ಇಂಗ್ಲೀಷಲ್ಲಿ ಹಾಕಿರೋ. ಇದು ನಾವು ಹಾಕಿರುವಂಥದ್ದಲ್ಲ, ನಲ್ವಾಡಿ ಕೃಷ್ಣರಾಜ ಒಡೆಯರು ಮಹಾರಾಜರು ಕೆ ಆರ್ ಎಸ್ ಡ್ಯಾಮ್ನ ಯಾರು ಕನ್ಸ್ಟ್ರಕ್ಷನ್ ಮಾಡಿದ್ರು, ಸರ್ ಎಂ ವಿಶ್ವೇಶ್ವರಯ್ಯ ಅವರ ನೇತೃತ್ವದಲ್ಲಿ ಮತ್ತು ಇತರ ಇಂಜಿನಿಯರ್ಸ್ಗಳ ನೇತೃತ್ವದಲ್ಲಿ ಅವರು ನಮೂದನೆ ಮಾಡಿರುವಂಥದ್ದು ಬಹಳ ಸ್ಪಷ್ಟವಾಗಿದೆ ಇದರಲ್ಲಿ. ಅಲ್ಲಿ it was initially ಬ್ಯಾರೇಜಿನ ಒಂದು ಬ್ಯಾರೇಜ್ನ ಕನ್ಸ್ಟ್ರಕ್ಷನ್ ಮಾಡಿರುವಂಥದ್ದು ಟಿಪ್ಪು ಸುಲ್ತಾನ್. ಬ್ಯಾರೇಜ್ನ ಕನ್ಸ್ಟ್ರಕ್ಷನ್ ಮಾಡಿ ಸುಮಾರು ಆರೂವರೆ ಟಿ ಎಮ್ ಸಿ ನೀರನ್ನು ಶೇಖರಣೆ ಮಾಡಿ ಕೆ ಆರ್ ನಗರ ಮತ್ತು ಶ್ರೀರಂಗಪಟ್ಟಣಕ್ಕೆ ಇರಿಗೇಷನ್ಗೆ ಬಳಸ್ಕೊಳ್ಳುವಂಥ ಕೆಲಸವನ್ನು ಮಾಡಿದರು. That place has become very easy for British engineers. Das ಅಂತ ಒಬ್ಬರು ಇಂಜಿನಿಯರ್ಸ್ ಸಾವಿರದ ಒಂಬೈನೂರ ನಾಲ್ಕರಲ್ಲೇ ದಾರಿ ಉದ್ದಕ್ಕೂ ಅಸೆಸ್ ಮಾಡ್ಕೊಂಬಂದು ಫೈನಲ್ಲಾಗಿ this is the correct place ಅಂತ ಅದನ್ನು ಅಲ್ಲಿ ಚೂಸ್ ಮಾಡಿಕೊಂಡ್ರು. ಆಮೇಲೆ ವಿಶ್ವೇಶ್ವರಯ್ಯನವರು ಅಸೆಸ್ ಮಾಡಿ ಸರ್ವೆ ಮಾಡಿ ಹೌದು ಇದು ಕರೆಕ್ಟ್ ಸೂಕ್ತವಾದ ಜಾಗ ಅಂತ ಅಲ್ಲಿ ಡ್ಯಾಮನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡಿದ್ರು. ನಾವು ನಲ್ವಾಡಿ ಕೃಷ್ಣರಾಜ ಒಡೆಯವರು ಕೃಷ್ಣರಾಜ ಸಾಗರ ಕಟ್ಟೆಯನ್ನು ಕಟ್ಟಿಲ್ಲ ಅಂತ ಮಹಾದೇವಪ್ಪನವ್ರು ಹೇಳಲಿಲ್ಲ, ಕಟ್ಟಿದ್ದ ಅವರೇನೆ ಮಹಾರಾಜರೇ. ಮಹಾ with due respect, great respect. ಇಷ್ಟಿನ ತಿರ್ಚುವಂಥ ಕೆಲಸ ನಾವು ಮಾಡಲ್ಲ. ಯಾವ ಕಾರಣಕ್ಕೂ ಯಾವ ಸಂದರ್ಭದಲ್ಲೂ ಕಾಂಗ್ರೆಸ್ ಪಕ್ಷದವರು ಯಾವ ಸಂದರ್ಭದಲ್ಲೂ ಸುಳ್ಳು ಹೇಳುವಂಥ ಕೆಲಸವನ್ನು ಮಾಡಿಲ್ಲ. ಸುಳ್ಳು ಅನ್ನುವಂಥದ್ದು ಮನೆ ದೇವರಾಗಿರುವಂಥದ್ದು ಬಿ ಜೆ ಪಿಯವ್ರಿಗೆ. ಸ್ವಲ್ಪ ಬೇಸಿಕ್ ಕಾಮನ್ ಸೆನ್ಸ್ ಇಟ್ಕೊಂಡು ಬಿ ಜೆ ಪಿಯವರು ಮಾತಾಡಬೇಕು. ಏನು ಸ್ಟ್ರೈಕು, ಓಹೋ ಹೋ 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 ಹೋ, ಏನೋ ಪ ಹೇಳಿಕೆ ಮೇಲೆ ಹೇಳಿಕೆ ಬಿ ಜೆ ಪಿಯವ್ರ ಕತೆ. ಮಾಜಿ ಸಂಸದ, ಹಾಲಿ ಸಂಸದ ಇಬ್ಬರೂ ಇಷ್ಟನ್ನೇ ತಿರ್ಚ ತಿರ್ಚ ಕೆ ಆರ್ ಎಸ್ ಕಟ್ಟಿದ್ದೆ ನಾವು ಅಂತ ನಾವೇನೋ ಹೇಳಿದೀವ? ನಿಮ್ಮ ಥರ ಅರಮನೆ ಕಟ್ಟಿದ್ದೆ ಅಂತ ನಾವು ಊರಲ್ಲಿ ಹೇಳ್ಕೊಂಬಂದ್ವಾ? ನಿಮ್ಮ ಥರ ಮೈಸೂರು ಬೆಂಗಳೂರು ರಸ್ತೆ ನಿರ್ಮಾಣ ಮಾಡಿದ್ದೆ ನಾನೇ ಅಂತ ಹೇಳ್ಕೊಳ್ಳೋಂಥ ಕೆಲಸವನ್ನು ನಾವು ಮಾಡಿದ್ದೀವಾ? ಹಾಂ, ಮಾಜಿ ಸಂಸದರೇ ನೋಡಿ, ಭಾಳ ಸ್ಪಷ್ಟವಾಗಿ ಬಹಳ ಸ್ಪಷ್ಟವಾಗಿದೆ, ಭಾಳ ಸ್ಪಷ್ಟವಾಗಿ ಭಾಳ ಕ್ಲೀನಾಗಿ ಹೇಳುವಂಥ ಕೆಲಸವನ್ನು ಇಲ್ಲಿ ಅವರು ಮಾಡಿದ್ದಾರೆ.
On twenty ninth of March month thirty of the solar year Shadas one ಸಾವಿರದ ಇನ್ನೂರ ಇಪ್ಪತ್ತೊಂದು one thousand and and two hundred and twenty one dating from Maulud of Muhammad, may his soul rest in peace on Monday at dawn before sunrise under the auspicious of the planet Venus in the constellation Taurus Hazrat Tipu Sultan, the shadow of God, the Lord, the bestower of gifts, laid the foundation of the Mohi Dam across the river Kaveri of the west of the capital ಅಂತ ಭಾಳ ಸ್ಪಷ್ಟವಾಗಿ ಕೆತ್ತು ರಾಜರೇ ಅಲ್ಲಿ ಹಾಕಿರುವಂಥದ್ದು ಕಾಪಿ ಇದೆ. ಇದಕ್ಕೆ ಯಾಕೆ ಇಷ್ಟೊಂದು ಬಾಯಿ ಬಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ? ಹಾಲಿ ಸಂಸದರು ಪಾಪ ನಮ್ಮ ನಲ್ವಾಡಿ ಕೃಷ್ಣರಾಜ ಒಡೆಯವರಿಗೆ ಮತ್ತು ಹಾಲಿ ಸಂಸದರು ಕಂಪ್ಯಾರಿಸನ್ ಯಾಕೆ ಮಾಡ್ತೀರಿ? ಅವ್ರು ಬೇರೆ ಸ್ವಾಮಿ, ಇವ್ರು ಬೇರೆ. ಇವರು ರಾಜಕೀಯ ಅಧಿಕಾರಕ್ಕೋಸ್ಕರ ಬಂದಿರುವಂಥವ್ರು, ಸರ್ವಿಸ್ ಮಾಡುವಂಥದ್ದಕ್ಕೆ ಬಂದಿರುವಂಥವ್ರು ಅಲ್ಲ ಹಾಲಿ ಸಂಸದರು. ಹಾಲಿ ಸಂಸದರು ಇಷ್ಟನ್ನೇ ಚೇಂಜ್ ಮಾಡ್ತಾವ್ರೆ ಬಿ ಕಾಂಗ್ರೆಸ್ನವರು ಅಂತ ಆಪಾದನೆ ಮಾಡುವಂಥದ್ದು ದಯಮಾಡಿ ತಿಳ್ಕೊಂಡು ಹೇಳಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿ. ಹಿಸ್ಟ್ರಿ ನಾವು ಯಾವತ್ತೂ ಚೇಂಜ್ ಮಾಡುವಂಥ ವ್ಯವಸ್ಥೆ ಮಾಡಿಲ್ಲ. ನಾವು ಮಾಡಿದ್ದೆಲ್ಲ ನಲ್ವಾಡಿ ಕೃಷ್ಣರಾಜ ಒಡೆಯರವರು ಕೊಟ್ಟಿರುವಂಥ ಒಂದು ಇದು ಹೇಳಿಕೆ. It's there in the Mysuru Gazetteer. Mysuru ಗೆಜೆಟೈರಲ್ಲಿ ಇದೆ ಅದು. ಟಿಪ್ಪು ಸುಲ್ತಾನು ಫೌಂಡೇಶನ್ ಹಾಕಿರುವಂಥದ್ದಕ್ಕೆ ಮೈಸೂರು ಗೆಜೆಟೈರಲ್ಲೇ ಇದೆ. ಅದನ್ನು ಮಹಾದೇವಪ್ಪನವ್ರನ್ನ ಭಾಳ ಕೇವಲವಾಗಿ ಕೀಳಾಗಿ ಏನು ಸ್ಟ್ರೈಕ್ಗಳು ಅಲ್ಲಲ್ಲೇ ಅಂಧಭಕ್ತರು, ಬಿ ಜೆ ಪಿ ಅಂಧಭಕ್ತರು ಏನು ಹೇಳಿಕೆಗಳನ್ನು ಕೊಡುವಂಥದ್ದೇ ಕೊಡೋದು. ಕೆಲವು ಹಿಸ್ಟಾರಿಯನ್ಸ್ ಅಂತ ಕರ್ಕೊಂಬಂದು ಅವ್ರ ಕೈಯಲ್ಲಿ ಹೇಳಿಕೆ ಕೊಡಿಸೋದು. ಕೊಡಿಸಿ ಸ್ವಾಮಿ, ಸತ್ಯ ಹೇಳುವಂಥದ್ದಕ್ಕೆ ನಾವು ಯಾವ ಕಾರಣಕ್ಕೂ ಯಾವ ಹಂತದಲ್ಲೂ ಗೆ ಎದುರ್ಕೊಳ್ಳಲ್ಲ. ಮಹಾದೇವಪ್ಪನವ್ರು ಹೇಳಿರುವಂಥದ್ದು ನೂರಕ್ಕೂ ನೂರು ಸತ್ಯ ಇದೆ. ಆ ಫೌಂಡೇಶನ್ ಲೇ ಮಾಡಿದ್ದು ಬಿ ಮತ್ತು ಮೊಟ್ಟ ಮೊದಲಿಗೆ ಟಿಪ್ಪು ಸುಲ್ತಾನ್ ಅವರು, ಆಮೇಲೆ ನಂತರ ಡ್ಯಾಮನ್ನು ಕನ್ಸ್ಟ್ರಕ್ಷನ್ ಮಾಡಿರುವಂಥದ್ದು ನಾಲ್ವಾಡಿ ಕೃಷ್ಣರಾಜ ಒಡೆಯರವರು. ಅದರಲ್ಲಿ ನೋ ಡೌಟ್. ಇದು ರಾಜಪ್ರಭುತ್ವದಲ್ಲಿ ಅವರು ಒಂದಷ್ಟು ನಿರ್ಧಾರಗಳು ತಗೊಳ್ಳುವಂಥದ್ದಕ್ಕೆ ಎಲ್ಲ ಅವಕಾಶಗಳಿದ್ದು. ಇವತ್ತಿನ ದಿವಸ ಪ್ರಜಾಪ್ರಭುತ್ವ. ಆಮೇಲೆ ಪಾಪ ನಮ್ಮ ಯತೀಂದ್ರ ಅವರು, ಡಾಕ್ಟರ್ ಯತೀಂದ್ರ ಅವರು, ಹೌದು, ಯತೀಂದ್ರ ಅವ್ರ ಸ್ಟೇಟ್ಮೆಂಟು ತಪ್ಪೇನಿದೆ ಅನ್ನುವಂಥದ್ದು ನಾನು ಹೇಳಿ ಕೇಳ್ತೀನಿ ಜನಸಾಮಾನ್ಯರಿಗೆ, ಬಿ ಜೆ ಪಿಯವರಿಗೆ. ಅರೇ ಮಹಾರಾಜರು ಎಜುಕೇಷನ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಕೊಟ್ಟರು ಮೈಸೂರಿಗೆ, ಕುಡಿಯೋ ನೀರು ಕೊಟ್ಟರು, ರಸ್ತೆಗಳು ಕೊಟ್ಟರು, ಹೆರಿಟೇಜ್ ಕಟ್ಟಡಗಳು ಕೊಟ್ಟರು, ಆಸ್ಪತ್ರೆಗಳು ಕೊಟ್ಟರು. ಅದೇ ರೀತಿ ಮಾನ್ಯ ಸಿದ್ದರಾಮಯ್ಯನವರು ಕುಡಿಯೋ ನೀರು ಕೊಟ್ಟಿದ್ದಾರೆ, ಉಂಡವಾಡಿ ಯೋಜನೆ ಕೊಟ್ಟಿದ್ದಾರೆ, ಹನ್ನೆರಡು ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಿದ್ದಾರೆ, ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ ಲೆಂತ್ ಕಾಂಕ್ರೀಟ್ ರಸ್ತೆಯನ್ನು ಮಾಡಿಸಿದ್ದಾರೆ ಮೈಸೂರು ನಗರಕ್ಕೆ. ಆಮೇಲೆ education institutions, commerce college, degree ಕಾಲೇಜುಗಳನ್ನು ಕನ್ಸ್ಟ್ರಕ್ಷನ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಅದರಿಂದ ನಲ್ವಾಡಿ ಕೃಷ್ಣರಾಜ ಒಡೆಯವ್ರ ನಂತರ ಹೆಚ್ಚಿನ ಅಭಿವೃದ್ಧಿಯನ್ನು ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆಗೆ ಮಾಡಿರುವಂಥವ್ರು ಯಾರಾದರೂ ಇದ್ದರೆ ಇವತ್ತು ನಾನು ಹೇಳ್ತೀನಿ, ಓಪನ್ ಆಗಿ ಹೇಳ್ತೀನಿ, ಓಪನ್ ಚಾಲೆಂಜ್ ಮಾಡ್ತೀನಿ ಬಿ ಜೆ ಪಿಯವ್ರಿಗೆ, ಜೆ ಡಿ ಎಸ್ನವ್ರಿಗೆ, ಅದು ಸಿದ್ದರಾಮಯ್ಯನವರು. ನಲ್ವಾಡಿ ಕೃಷ್ಣರಾಜ ಒಡೆಯವ್ರನ್ನ ನಾವು ಕಂಪೇರ್ ಮಾಡ್ತಾ ಇಲ್ಲ. ರಾಜಪ್ರಭುತ್ವದಲ್ಲಿ ಅವ್ರು ನಿರ್ಧಾರ ತೆಗೆದುಕೊಳ್ಳುವಂಥದ್ದಕ್ಕೆ ಎಲ್ಲ ಅವಕಾಶಗಳಿದ್ದು, ಈಕೇನು he was he was eligible to take decision of his own. ಅವರು ಜನಸಾಮಾನ್ಯರ ಟ್ಯಾಕ್ಸನ್ನು ಕಲೆಕ್ಟ್ ಮಾಡಿ ಅವರು ಕನ್ಸ್ಟ್ರಕ್ಷನ್ ಮಾಡಿರುವಂಥದ್ದು. ಅದಿರಲಿ ಒಂದು ಕಡೆ, ಅವರ ಕೊಡುಗೆ ಅಪಾರವಾದಂಥದ್ದು, ಅವ್ರನ್ನ ನಾವು ಡಿಗ್ರೇಡ್ ಮಾಡ್ತಾ ಇಲ್ಲ. ಅದೇ ಥರ ಇವತ್ತಿನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಿದ್ದರಾಮಯ್ಯನವರು ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಮೈಸೂರಿಗೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಐದು ವರ್ಷದ ಪೀರಿಯಡಲ್ಲಿ ಮೂರು ಸಾವಿರದ ಎಂಟುನೂರು ಕೋಟಿ ಬರೀ ಮೈಸೂರು ನಗರಕ್ಕೆ ಕೊಟ್ಟಿರುವಂಥದ್ದು, ಜಿಲ್ಲೆಗಲ್ಲ, ಬರೀ ಮೈಸೂರು ನಗರದ ಮೂರು ಕಾನ್ಸ್ಟಿಟ್ಯೂನ್ಸಿಗೆ ಮೂರು ಸಾವಿರದ ಎಂಟುನೂರ ಕೋಟಿ. ಪೊಲೀಸ್ ಕಮಿಷನರ್ ಆಫೀಸ್ ನೋಡಿ ಇಲ್ಲಿತ್ತು, ನೋಡಿ ಅಲ್ಲಿದೆ ಈಗ. ಯಾರು ತಗೊಂಬಂದಿದ್ದು? ಡಿ ಸಿ ಕಚೇರಿ ಯಾರು ಮಾಡಿಕೊಟ್ಟಿದ್ದು? ರಸ್ತೆಗಳ ನಿರ್ಮಾಣ, ವೈಡ್ನಿಂಗು, ಪೋಷ್ ರಸ್ತೆಗಳನ್ನ, ಆಸ್ಪತ್ರೆಗಳ ನಿರ್ಮಾಣ ಮಾಡಿರುವಂಥವ್ರು ಯಾರು? ಸಿದ್ದರಾಮಯ್ಯನವರು. ಮಾಡಿದ್ನ ಹೇಳ್ಕೊಳ್ಳುವಂಥದ್ದಕ್ಕೆ ನಮ್ಗೆ ಅಂಜಿಕೆ ಇಲ್ಲ. ಅದಕ್ಕೆ ಯಾಕೆ ಉರಿ ಹತ್ಕೊಳ್ಳುವಂಥ ಕೆಲಸ ನಮ್ಗೆ ಆಗ್ತಾ ಇದೆ ನಿಮ್ಮ ಬಿ ಜೆ ಪಿಯವ್ರಿಗೆ. ಟಿಪ್ಪು ಅಂತ ಹೆಸರು ಕೇಳ್ಬಿಟ್ರೆ ಸಾಕು ಬಿ ಜೆ ಪಿಯವ್ರಿಗೆ, ಮಲಗಿದ್ದವರು ಎದ್ದು ಬಿಡ್ತಾರೆ, ಮಲಗಿದ್ದವರು ರಕ್ತನ ಬಾಯಲ್ಲಿ ಮಾಡ್ಕೊಂಡು ಎದ್ದು ಬಿಡ್ತಾರೆ. ಟಿಪ್ಪು ಹೆಸರು ಕೇಳಿ ಸಾಕು, ಟಿಪ್ಪು ಹೆಸ್ರಿಗೆ ಹೇಳಿದ್ರೆ ಸಾಕು, ಉರಿ ಹತ್ಕೊಂಡು ಕೆಳಗಿಂದ ಮೇಲ್ಗಡೆ ಕೊಡ್ತಾರೆ. ಪಾಪ ಆ ಮಾಜಿ ಸಂಸದ, ನಾನು ಹೇಳ್ತಾ ಇದ್ದೀನಿ, ಮಾಜಿ ಸಂಸದರೇ, ನಿಮ್ಮ ಮೊಬೈಲ್ ಸೀಸ್ ಮಾಡಿದ್ರಲ್ಲ ನಿಮ್ಮ ಕೇಂದ್ರ ಸಚಿವರು, ಇವರು ಗೃಹ ಸಚಿವರು, ಆ ಮೊಬೈಲ್ನ ಏನಾದರೂ ಎಸ್ ಐ ಟಿ ಕೊಟ್ಟುಬಿಟ್ರೆ ನೂರಕ್ಕೂ ನೂರಷ್ಟು ಪ್ರಜ್ವಲ್ ಥರ ನೀವು ಒಳಗಡೆ ಹೋಗ್ತೀರಿ. ಪ್ರಜ್ವಲ್ ಹೋಗಿದ್ದಾರೆ ಏನು ಒಳಗಡೆ ಹೋಗಿದ್ದಾರೆ, ಆ ಥರ ಒಳಗಡೆ ಹೊರಟೋಗ್ತೀರ ನೀವು. ನೀವು ನಿಮಗೆ ಯೋಗ್ಯತೆ ಇದೆಯಾ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡೋಕ್ಕೆ? ದಿನ ಬೆಳಗ್ಗೆ ಅದು ಏನು ನಿನ್ನ ಕಾಂಟ್ರಿಬ್ಯೂಷನ್ ಏನಪ್ಪ ಅದನ್ನ ಹೇಳಪ್ಪ. ಅದು ಬಿಟ್ಬಿಟ್ಟು ದಿನ ಬೆಳಗ್ಗೆ ಬಾಯಿ ಬಡ್ಕೊಳ್ಳೋಂಥ ಕೆಲಸವನ್ನು ಮಾಡುವಂಥದ್ದು ನಿಲ್ಲಿಸ್ಬೇಕು. ಕೊನೆಯದಾಗಿ ನಮ್ಮ K S R T C ಪಾಪ ಸ್ಟ್ರೈಕು ಕಾಲ್ ಮಾಡಿದರು.
ಇರ್ಲಿ ಒಂದು ನಿಮಿಷ.
ಹಾಂ,
ಅಂದ್ರೆ ವೆರಿ ಕ್ಲಿಯರ್, ಟಿಪ್ಪುನೇ ಅಡಿಗಲ್ ಹಾಕಿದ್ದು ಅಂತ.
ಸರ್, ಅವರು ಆರ್ ಬ್ಯಾರೇಜ್ ಏನಿದೆ ಅದಕ್ಕೆ ಹಾಕಿದ್ರು.
ಹಡಿಗಲ್ಲು ಹೇಳ್ತಾ ಇದೆ.
ಕೆ ಆರ್ ಎಸ್ ಅನ್ನೋ ಅಂತ ಒಂದು ಬೃಹತ್ ಆದಂತ ಯೋಜನೆಗೆ ಹಾಕಿದ್ರ ಅಂತ.
ಅದೇ ಸರ್, ಅದೇ ಸರ್, ಅದೇ ಸರ್. ಕ್ಯಾ ಕೃಷ್ಣರಾಜ ಸಾಗರ ಅನ್ನುವಂಥದ್ದು ಹೆಸರು ಆಮೇಲೆ ಬಂದಿದ್ದು. ಕೃಷ್ಣರಾಜ ಸಾಗರ ನಾಲ್ವಡಿ ಕೃಷ್ಣರಾಜ ಒಡೆಯವರು ಕಟ್ಟಿದ್ದಾದ ಮೇಲೆ. ಅದಕ್ಕೆ ಅರ್ಲಿಯರು ಟಿಪ್ಪು ಇದ್ದಾಗ the name of the dam was it was named as Mohi dam ಅಂತ. ಏನಂತ ಕರೀತಾರೆ ಪ್ಲಾನ್ ಕನ್ಸ್ಟ್ರಕ್ಷನ್ ಆಫ್ the ಸ್ಥಳ ಸಜ್ಜು ಹಾಂ Movi dam Movi dam Movi dam ಅಂತ ಕರೀತಾ ಇದ್ರು ಅದಕ್ಕೆ.
Movie dam, movie dam.
ಅಕ್ರಾಸ್ the river Kaveri ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಇಲ್ಲಿ. ಸೊ ಇನಿಷಿಯಲಿ ಫೌಂಡೇಶನ್ ಲೇ ಮಾಡಿದ್ದು, ಸರ್ವೆ ಮಾಡಿ ಇದು ಸೂಕ್ತ ಸ್ಥಳ ಅಂತ ಗುರುತಿಸಿ ಫೌಂಡೇಶನ್ ಹಾಕಿದ್ದು, ಆರೂವರೆ ಟಿ ಎಮ್ ಸಿಗೆ ಫೌಂಡೇಶನ್ ಹಾಕಿದ್ದು ಟಿಪ್ಪು ಸುಲ್ತಾನೆ. ಹಿಸ್ಟ್ರಿ ಇದೆ sir, history we are not eradicating. ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಎ ಡಿ ಇಲ್ಲಿ ನಾವು ಅವು ನಾವಾಗಿ ಎಫಾತ್ ಅಂದ್ಬಿಟ್ಟು ಬ ಬ ಕಲ್ಲಿದೆ, ಇದನ್ನು ಈ ಕಲ್ಲು ಹಾಕಿರುವಂಥದ್ದು ನಾವಲ್ಲ, ಕೃಷ್ಣರಾಜ ಒಡೆಯರವರು. ಅಂದರೆ ಕೃಷ್ಣರಾಜ ಒಡೆಯವರಿಗೆ ಅವಮಾನ ಮಾಡ್ತಾ ಇದ್ದೀರಾ ನೀವು. ಕೃಷ್ಣರಾಜ ಒಡೆಯವರು ಹಾಕಿರೋ ತಪ್ಪು ಅಂತ ಹೇಳ್ಬೇಕು ಅಂತ ಹೊರಟಿದ್ದೀರಾ, ಏನು ಅದು ನಿಮ್ಮದು?
ಸರ್, ಈ Pratap Simha
It's very clear.
ಅಲ್ಲಲ್ಲ,
Pratap Simha ಹೇಳಿದ್ರಲ್ಲ ಸರ್, ಅದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಸರ್. ಇನ್ನು
ಹೇಳ್ತೀನಿ ಸರ್. ಹಾಂ,
ಆರ್ ಟಿ ಎಂ ಸಿಗೆ ಅಡಿಗಲ್ಲು ಹಾಕ್ತಾರೆ, ಆರೂವರೆ ಟಿ ಎಂ ಸಿ ಅದು ಕಂಟಿನ್ಯೂ
ಆರೂವರೆ ಟಿ ಎಮ್ ಸಿಗೆ ಹೌದು, ಅಡಿಗಲ್ಲಲ್ಲ, ಬ್ಯಾರೇಜೇ ಕಟ್ಟಿದ್ದಾರೆ.
ಬ್ಯಾರೇಜ್ ಕಟ್ಟಿದೆ.
ಬ್ಯಾರೇಜೆ ಕಟ್ಟಿ ಆಗ ಸಾವಿರದ ಏಳ್ನೂರ ತೊಂಬತ್ನಾಲ್ಕನೇ ಇಸ್ವಿಯಿಂದ ಇವರು ಸಾಯೋವರೆಗೂ ಆ ನೀರನ್ನು, ಆ ಸಾಯೋವರೆಗೂ ಅಲ್ಲ, ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿವರೆಗೂ ಆ ನೀರನ್ನು ಕೆ ಆರ್ ನಗರ ಮತ್ತು ಶ್ರೀರಂಗಪಟ್ಟಣಕ್ಕೆ ಇರಿಗೇಷನ್ಗೆ ಉಪಯೋಗಿಸ ಉಪಯೋಗ ಮಾಡಿರುವಂಥದ್ದು ದಾಖಲೆಗಳಿದ್ದಾವೆ.
ಇದು ಎಕ್ಸ್ಟೆಂಡ್ ಆಗುತ್ತೆ ಅಂತ ಹೇಳೋದು.
ಅಲ್ಲ, ಎಕ್ಸ್ಟೆಂಡ್ ಎಲ್ಲ ತೆಗೆದ್ಬಿಟ್ಟು ಅದು ತೆಗೆದ್ಬಿಟ್ಟು ಆ ಜಾಗದಲ್ಲಿ ಆ ಬ್ಯಾರೇಜ್ನ ಕಿತ್ತಾಕಿ ಡ್ಯಾಮ್ ಕಟ್ಟಿದ್ದಾರೆ ಅಷ್ಟೇ.
ಅಲ್ಲ, ಆಮೇಲೆ ಓಕೆ,
ಈ
ಡ್ಯಾಮ್ನ ಕಟ್ಟುವಂಥ ಕೆಲಸವನ್ನು ಮಾಡಿದ್ದಾರೆ. ಅಲ್ಲೇ ಒಂದೇ ಒಂದು ಲೈನು ಎತ್ತಿ ಆ ಕಡೆ ಈ ಕಡೆ ವ್ಯತ್ಯಾಸ ಮಾಡಿಲ್ಲ ಅವರು. ಕೃಷ್ಣರಾಜ ಒಡೆಯರು ಈ ವಿಶ್ವೇಶ್ವರಯವರೆಲ್ಲ ಸರ್ವೆ ಮಾಡಿದ್ಮೇಲೆ yes this the correct place ಅಂತ ಆ ಜಾಗನ ಗುರುತಿಸಿ ಆ ಜಾಗನ ಸರ್ವೆ ಮಾಡಿ ಆಮೇಲೆ ಅದ್ರ ಮೇಲೆ ಡ್ಯಾಮ್ ಕಟ್ಟುವಂಥ ಕೆಲಸವನ್ನು ಮಾಡಿದ್ದಾರೆ.
ಅದೇ ಲೈನಲ್ಲೇ ಕಟ್ಟಿದ್ದಾರೆ.
ಸರ್ ಪ್ರ
ಬ್ಯಾರಿ ಏನದು
ಬ್ಯಾರೇಜ್ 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 ಏರಿ ಥರ ಸರ್, ಅದು ಏರಿ ಥರ ಕಟ್ಟಿ ಒಂದು ದೊಡ್ಡದಾಗಿ ಕೆರೆಯನ್ನು ನಿರ್ಮಾಣ ಮಾಡಿದ್ರು. ಅಲ್ಲಿ ಕೆರೆಯನ್ನು ನಿರ್ಮಾಣ ಮಾಡಿ ಸುಮಾರು ಸಾರಿ ಆ ನೀರು ಫ್ಲಡ್ಡೆಲ್ಲ ಬಂದು ಆ ಕನ್ನಂಬಾಡಿ ಎಲ್ಲ ಮುಳುಗೋಗುವಂಥ ಕೆಲಸ ಆಗಿತ್ತು. ಇದು ಸತ್ಯ. Yes sir.
Sir, Pratap Simha ಅವ್ರ ಬಗ್ಗೆ ಒಂದು ಬಹಳ ಗಂಭೀರವಾದಂತ ವಿಚಾರ ಹೇಳಿದ್ರೆ ಪ್ರಜ್ವಲ್ ತರ ಜೈಲ್ಗೆ ಹೋಗ್ಬೇಕಾಗತ್ತೆ ಅಂತ, ಯಾವ ಆಧಾರದ ಮೇಲೆ ಈ ಅಲಿಗೇಷನ್ ಮಾಡ್ತಾ ಇದ್ದಾರೆ?
ನನ್ನ ಹತ್ರ ನನ್ನ ಹತ್ರನೇ ಆಧಾರ ಇದೆ ಸ್ವಾಮಿ, ಸ್ಟೇ ತಂದವರವರು. ನನ್ನ ಹತ್ರನೇ ನನ್ನ ಮೊಬೈಲಲ್ಲೇ ಆಧಾರಗಳಿದ್ದಾವೆ. ಅವ್ರ ಮೊಬೈಲ್ ಸಿಕ್ಕಾಕೊಂಡಿದೆಯಲ್ಲ ಅಲ್ಲಿ, ಯಾವುದು ಏನಕ್ಕೋಸ್ಕರ ಟಿಕೆಟ್ ಮಿಸ್ ಮಾಡಿದ್ರು ಅವ್ರನ್ನ ಪ್ರತಾಪ್ ಸಿಂಹನ್ಗೆ ಅನ್ನುವಂಥ ದಯಮಾಡಿ ಹೇಳಿ ಅವರು. ಇವರೇ ಹೇಳಲಿಲ್ಲ, ಬಿ ಜೆ ಪಿಯವರಾದ್ರು ಹೇಳಿ. ಯಾಕೆ ಯಾಕೆ ಅವರಿಗೆ ಟಿಕೆಟ್ ಯಾಕೆ ಮಿಸ್ ಆಯಿತು ಅನ್ನುವಂಥ ದಯಮಾಡಿ ಹೇಳಿ. ಬರೀ ಸ್ಮೋಕ್ ಬಾಂಗ್ ಹಾಕಿದ್ದಕ್ಕೆಲ್ಲ ಇವ್ರ ಮೊಬೈಲ್ನ ಸೀಸ್ ಮಾಡಿದಾಗ ಇವ್ರ ಮೊಬೈಲ್ ಇದ್ವಲ್ಲ, ಇವರು ನಗ್ನ ಚಿತ್ರಗಳು, ನಗ್ನ ವೀಡಿಯೋಗಳು, ಆ ವಿಡಿಯೋಗಳು ನೋಡಿ ದಿಗ್ಭ್ರಮೆ ಆಗೋದ್ರು ಇವರು ಅಮಿತ್ ಶಾ. ಇಂಥ ವ್ಯಕ್ತಿಗಳ ಕೊಟ್ಬಿಟ್ರೆ ಹೆಂಗೆ ಸ್ವಾಮಿ ಅಂತ ಯಾಕೆ ಟಿಕೆಟ್ ಮಿಸ್ ಮಾಡಿರುವಂಥದ್ದು ಇಂಥವ್ರು ಕ್ಲಾರಿಫಿಕೇಶನ್ ಕೊಡಲಿಲ್ವಲ್ಲ. ಆ ಸ್ಟೇ ವೆಕೇಟ್ ಮಾಡಿಸಿ ನಾವೇ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ಬಿಟ್ಟು ಆ ಮೊಬೈಲ್ನ ಕೊಟ್ಟು ಸ್ಟೇ ಒಂದು ಎಸ್ ಐ ಟಿ ಫಾರ್ಮ್ ಮಾಡಿ ಏನು ಅನ್ನುವಂಥದ್ದು ಕಥೆನ ಈಚೆ ಬಿಡುವಂಥ ಕೆಲಸವನ್ನು ಮಾಡ್ತೀವಿ.
ನೀವು ಕೋರ್ಟ್ಗೆ ಹೋಗ್ಬೋದಲ್ಲ, ಕೋರ್ಟ್ ಸಬ್ಮಿಟ್ ಮಾಡ್ಬೋದಲ್ಲ ಸರ್?
ಕೋರ್ಟಿಗೆ ಸಬ್ಮಿಟ್ ಮಾಡಿ ನನ್ನ ವಿರುದ್ಧನೇ ಸ್ಟೇ ತಗೊಂಬಂದವ್ರು ಅವರು.
ಅಲ್ಲಲ್ಲ ಸರ್, ಈ ತರ ನಮ್ಮೊಂದು ಆಧಾರ ಇದೆ ಪ್ರಜ್ವಲ್ ತರನೇ, ಆ ವಿಡಿಯೋನ ಸಬ್ಮಿಟ್ ಮಾಡ್ಬೋದಲ್ಲ
ಹಾಂ, ಮಾಡ್ತೀವಿ, ಅದನ್ನು ಡಿಸ್ಕಸ್ ಮಾಡಿದ್ದೀವಿ, ಮಾಡ್ತೀವಿ, ಡಿಸ್ಕಸ್ ಮಾಡ್ತೀವಿ, ಡಿಸ್ಕಸ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಡಿಸ್ಕಸ್ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ, ಮಾಡ್ತೀವಿ.
ಸರ್, ಈಗ ಫಲಿತಾಂಶದ ಹೇಳಿದ್ರಲ್ಲ ಸರ್, ಇದಿಲ್ಲೇ ಯಾಕೆ ನೀವು ಇಷ್ಟು ದಿನಗಳ ಕಾಲ ಸೈಲೆಂಟ್ ಆಗಿದ್ದೀರಿ ಅಂತ ಸರ್?
ಹ್ಞೂ ಎಸ್ ಸರ್, ಎಸ್ ಸರ್. ನಾವು ಸೈಲೆಂಟಾಗಿ ಏನು ಸರ್, ನಾವು ಒಂದಷ್ಟು ಸ್ಟಡಿ ಮಾಡ್ತಾಯಿದ್ದು, ಅಸೆಸ್ ಮಾಡ್ತಾಯಿದ್ದು ದಾಖಲೆಗಳನ್ನು.
ಎರಡು ವರ್ಷ ಬೇಕಾಯ್ತು ಸರ್ ಅದಕ್ಕೆ.
ಎರಡು ವರ್ಷ ಇಲ್ಲ ಸರ್, ಎಲೆಕ್ಷನ್ ಆಗಿ ಒಂದು ವರ್ಷ ಆಯ್ತು ಅಷ್ಟೇ.
ಹಾಂ ಸರ್.
ಅಸೆಂಬ್ಲಿ ಚುನಾವಣೆಯಾಗಿ ಎರಡು ವರ್ಷ ಆಯಿತು. ನಾನು ಹೇಳ್ತಿದ್ದು ಪಾರ್ಲಿಮೆಂಟ್ ಚುನಾವಣೆದು. ಆಮೇಲೆ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ದಾಖಲೆಗಳನ್ನು ಒದಗಿಸುವಂಥದ್ದಕ್ಕೆ ಡಾಕ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಬೇಕಲ್ಲ ಸರ್, ಅದೆಲ್ಲ ಕಲೆಕ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದು. ಆಮೇಲೆ ಆ ಊರುಗಳಿಗೆ ಹೋಗಿ ನಾವು ಒಂದಷ್ಟು ಜನಗಳನ್ನ ಮಾತಾಡಿಸುವಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದೀವಿ. ಅವ್ರ ಹತ್ರನೂ ನಾವು ವೀಡಿಯೋ ಆಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೀವಿ, ವೀಡಿಯೋ ರೆಕಾರ್ಡ್ ಮಾಡಿದ್ದೀವಿ. ಈಗ ನಾವು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ನಮ್ಮ ಹೇಮಂತ್ ಅವರು ನಾವೆಲ್ಲ ಕೂತ್ಕೊಂಡು ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡಿದ್ದೀವಿ. ಅದಕ್ಕೆ ಅದಕ್ಕೇನೆ
ಸರ್? ರಾಹುಲ್ ಗಾಂಧಿ ಅವರು ಇದೇ ವಿಚಾರವಾಗಿ ಹೇಳಿದ್ರೆ ನೀವೇ ಒಂದು ಕೋರ್ಟ್ಗೆ ಹೋಗ್ಬೋದಲ್ಲ ಸರ್ ಇದೇ ವಿಚಾರ ಇಟ್ಕೊಂಡು?
ಅಲ್ಲಿಗೆ ಹೋಗ್ತೀವಿ ಸರ್. ನೆಕ್ಸ್ಟ್ ಏನು ಮಾಡಬೇಕು ಅನ್ನುವಂಥದ್ದು ನಮ್ಮ ಹೈಕಮಾಂಡ್ ತೀರ್ಮಾನ ತಗೊಳ್ಳುವಂಥ ಕೆಲಸ ಮಾಡುತ್ತೆ ಡೆಫಿನೆಟಾಗಿ ಹಂಡ್ರೆಡ್ ಪರ್ಸೆಂಟ್. ನಾನು ಒಬ್ಬ I am an aggrieved person, I I was the candidate. ಒಂದು ಲಕ್ಷದ ಮೂವತ್ತೈದು ಸಾವಿರ.
ಯಾಕೆಂದ್ರೆ ಈಗ ಆಲ್ರೆಡಿ ಸುಪ್ರೀಂ ಕೋರ್ಟ್ ರಾಹುಲ್ ಗಾಂಧಿ ಅವರಿಗೆ ಯಾವುದೇ ಆಧಾರ ಇಲ್ದೇನೆ ಮಾಡಿದ್ದೀರಾ ಅಂತ ತಪರಾಕಿ ಹಾಕಿದೆ.
ಹಾಂ, ಅದೇ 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 ಕರೆಕ್ಟ್.
ಅದೇ ರೀತಿ ಆಗ್ಬಾರ್ದು ಅಂತ.
ಈಗ ನಾನು ಈಗ ನಿಮಗೆ ಚಿ ಸುಮ್ ಸುಮ್ಮನೆ ಒಂದು ಸಣ್ಣದೊಂದು ಒಂದು ನೋಡಿ ಸರ್, ನೋಡಿ ಸರ್, ಇದು ಇದೆಲ್ಲ ಬೂತ್ಗಳು ಸಮೇತ ನಾವು ಪಟ್ಟಿ ಮಾಡಿದ್ದೀವಿ.
ಯಾಕೆಂದ್ರೆ ಎಲೆಕ್ಷನ್ ಬಗ್ಗೆ ಜನ ಒಂದು ನಂಬಿಕೆ ಇಟ್ಟಿರ್ತಾರೆ.
ಯಾವ್ಯಾವ ಬೂತು ಏನು ಎತ್ತ ಅನ್ನುವಂಥ ಸಂಪೂರ್ಣವಾಗಿ ಯಾವ್ಯಾವ ಊರು, ಆ ಬೂತು ಎಲ್ಲೆಲ್ಲಿ ಯಾವ್ಯಾವ ಊರು, ಯಾವ ಜಾಗ, ಯಾವ ಏರಿಯಾ ಅನ್ನುವಂಥದ್ದು ಪ ಇದು ಮಾಡಿದ್ದೀವಿ ನಾವು. ಆ ಏರಿಯಾ ಜನಗಳು ಯಾರು, ಯಾವ ಕ್ಯಾಸ್ಟು ಅನ್ನುವಂಥದ್ದು ಕಂಪ್ಲೀಟಾಗಿ ಇಲ್ಲಿ ನಮೂನೆ ಮಾಡಿದ್ದೀವಿ.
ಯಾಕಂದ್ರೆ ಸರ್, ಇವು ಆರೋಪ ಮಾಡ್ತಾರೆ ನಾಲ್ಕು ಕ್ಷೇತ್ರ ಸರ್. ಆ ನಾಲ್ಕು ಕ್ಷೇತ್ರ ಕ್ಷೇತ್ರದಲ್ಲಿ ಮೂರು ಜನ ಕಾಂಗ್ರೆಸ್ ಎಂ ಎಲ್ ಎ ಇದ್ದಾರೆ, ಒಬ್ರು ಎಕ್ಸ್ ಎಂ ಎಲ್ ಎ ಇದ್ದಾರೆ.
ಇರಲಿ, ಅದಲ್ಲೇ ಯಾವ ಎಮ್ ಎಲ್ ಎಗಳಿದ್ರು ಆ ರಿಗ್ಗಿಂಗ್ ಮಾಡುವಂಥದ್ದಕ್ಕೆ ಅವಕಾಶನ ಬಳಸ್ಕೊಂಡಿದ್ದಾರೆ ಅವರು.
ಅವ್ರ
ಕಾಂಗ್ರೆಸ್ನವರು ಗೆದ್ದಂತ ಕ್ಷೇತ್ರಗಳಲ್ಲಿ ಯಾಕೆ ಇದು ಮಾಡಲ್ಲ ಸರ್?
ನನಗೆ ನನಗೆ I got my own doubt. ನನ್ನ ನಾನೀಗೆ ನಮ್ಮ
ಅಲ್ಲ ಸರ್, ಕಾಂಗ್ರೆಸ್ ಅದೇ ಸರ್ ಕೇಳ್ತಾರೆ, ಕಾಂಗ್ರೆಸ್ ಅವ್ರಿಗೆ ಗೆದ್ದ ಕ್ಷೇತ್ರದಲ್ಲಿ ಯಾಕೆ ಅಂತ.
ಅಲ್ಲಲ್ಲಿ ಎಲ್ಲೆಲ್ಲಿ ಅವ್ರಿಗೆ ಅಕ್ಸೆಸಿಬಿಲಿಟಿ ಇದೆಯೋ ಅಲ್ಲಿ ಕೆಲಸ ಮಾಡಿದ್ದಾರೆ. ಇನ್ನೂರ ತೊಂಬತ್ತೆರಡು ಕ್ಷೇತ್ರವನ್ನು ಗುರುತಿಸಿದ್ದಾರೆ ಅವರು. ಇನ್ನೂರ ತೊಂಬತ್ತೆರಡು ಕ್ಷೇತ್ರ ಸೀರಿಯಲಾಗಿ ಮಾಡಿಲ್ಲ ಅವರು. ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳ ಪೈಕಿ ಇನ್ನೂರ ತೊಂಬತ್ತೆರಡು ಕ್ಷ ಬೂತ್ಗಳನ್ನು ಗುರುತಿಸಿದ್ದಾರೆ ಅವರು. ಆ ಗುರುತಿಸಿ ಆ ಬೂತ್ಗಳು ಇ ವಿ ಎಮ್ದು ಏನು ಅನ್ನುವಂಥದ್ದು ಕೂಡ ನಾವು ಒಂದು ಒಂದಷ್ಟು ವೆರಿಫೈ ಮಾಡಿದ್ದೀವಿ. ನಾನು ಹೇಳಿದ್ನಲ್ಲ ನಿಮಗೆ, ಏಳ್ನೂರು ಓಟು ಆಗಿರುವಂಥದ್ದು ಇ ವಿ ಎಮ್ಮಲ್ಲಿ ಏಳ್ನೂರ ಐವತ್ತು ತೋರಿಸ್ತಾ ಇದೆ ಸ್ವಾಮಿ, ಹೆಂಗೆ ಅಂತ. ಒಂದಷ್ಟು ಆರ್ ಟಿ ಎನಲ್ಲಿ ಹಾಕಿ ನಾವು ಒಂದಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಎಲ್ಲ ಪೂರ್ತಿ ಪ್ರಮಾಣದಲ್ಲಿ ದಾಖಲೆಗಳನ್ನು ನಾವು ಒಂದು ರೆಡಿ ಮಾಡ್ಕೊಂಡಿದ್ದೀವಿ, ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಆಮೇಲೆ ಕೊನೆ ಕೊನೆಯದಾಗಿ ಸರ್, ನಮ್ಮ ವಿರೋಧ ಪಕ್ಷ ನಾಯಕರು ಪಾಪ ಅವರು ಅಧಿಕಾರದಲ್ಲಿದ್ದರೆ ಇದ್ದಾಗ ನವರಂಗಿ ಆಟ ಆಡ್ತಾರೆ, ವಿರೋಧ ಪಕ್ಷ ನಾಯಕರಾಗಿದ್ದಾಗ ಗೋಸುಂಬೆ ನಾಟಕ ಒಂದು. ಅದೇ ಇವರು ಅಧಿಕಾರದಲ್ಲಿದ್ದರೆ ಹಗಲು ವೇಷ ಹಾಕ್ತಾರೆ, ಅಧಿಕಾರದಲ್ಲಿ ಇದ್ದೇ ಇದ್ದಾಗ ಏನು ರೋಷಾವೇಶದಲ್ಲಿ ಮಾತಾಡ್ತಾರೆ. ಇದೇ ಆರ್ ಅಶೋಕ್ ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ರಲ್ಲ ಸ್ವಾಮಿ, ನರ್ಮ್ ಯೋಜನೆ ಅಡಿನಲ್ಲಿ ಊರೆಲ್ಲ ಬಸ್ ಸ್ಟ್ಯಾಂಡ್ ಕಟ್ತೀನಿ ಅಂತ ಎಷ್ಟು ದುಡ್ಡು ಹೊಡೆದ್ರಿ, ಅದ್ಯಾವುದೋ ಇಸೂಜು ಬಸ್ ಅಂತ ಖರೀದಿ ಮಾಡಿದ್ರಿ ನೀವು, ಒಂದು ಸಾವಿರ ಒಂದೂವರೆ ಸಾವಿರ ಬಸ್ನ ಬರೀ ಎರಡು ಕಿಲೋಮೀಟ್ರ್ ಕೊಡ್ತಾಯಿತ್ತು ಒಂದು ಲೀಟ್ರ್ ಡೀಸೆಲ್ಗೆ. ಮಾರ್ಕೋ ಮಾರ್ಕೋಪೋಲು ಮಾರ್ಕೋಪೋಲು ಅದು ಹಗರಣ ಏನು ದಯಮಾಡಿ ದಯಮಾಡಿ ಹೇಳಿ. ನಿಮ್ಮ ಯೋಗ್ಯತೆಗೆ ಇಡೀ ಕರ್ನಾಟಕದ ಟ್ರಾನ್ಸ್ಪೋರ್ಟ್ ಇಲಾಖೆಯ ಸಾರಿಗೆ ಇಲಾಖೆ ಇತಿಹಾಸದಲ್ಲಿ ನೌಕರರಿಗೆ ಬರೀ ಅರ್ಧ ತಿಂಗಳು ಸಂಬಳ ಕೊಟ್ಟಿರುವಂಥದ್ದು, ಆ ಕೀರ್ತಿ ಯಾರಿಗಾದ್ರೂ ಹೋಗಬೇಕು ಅಂತಂದರೆ ಅರ್ಧ ತಿಂಗಳು ಹದಿನೈದು ದಿವಸ ಸಂಬಳ ಮಾತ್ರ ಕೊಡುವಂಥ ಕೆಲಸವನ್ನು ಮಾಡಿದ್ದ ಕೀರ್ತಿ ಯಾರಿಗಾದ್ರೂ ಹೋಗಬೇಕು ಅಂದ್ರೆ ಬಿ ಜೆ ಪಿಯವ್ರಿಗೆ. ಇವತ್ತು ಅವ್ರನ್ನ ಎತ್ತಿ ಕಟ್ಟಿ ಸ್ಟ್ರೈಕ್ ಮಾಡಿಸುವಂಥ ಕೆಲಸವನ್ನು ಹಬ್ಬದ ಸಂದರ್ಭದಲ್ಲಿ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ. ನಾವು ಬೇಡಿಕೆ ಈಡೇರಿಸ್ತೀವಿ ಅಂತ ಹೇಳಿದ್ದೀವಿ. ನಾವು ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಕೊಟ್ಟಿರುವಂಥ ಆಶ್ವಾಸನೆ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎಷ್ಟು ಅರಿಯರ್ಸ್ ಇದೆಯೋ ಅದು ಕೊಡುವಂಥದ್ದಕ್ಕೆ ನಾವು ಬದ್ಧರಾಗಿದ್ದೀವಿ. ಸುಮಾರು ಒಂದೊಂದೂವರೆ ಸಾವಿರ ಕೋಟಿಯಷ್ಟು ಕೊಡುವಂಥದ್ದಕ್ಕೆ ಭಾಳ we have very best the best transport minister Ramalinga Reddy, the best.
ಅಂಥವ್ರಿಗೆ ನೀವು ಈ ಥರ ಮುಖಭಂಗ ಮಾಡುವಂಥ ಕೆಲಸವನ್ನು ನೀವು ನೀವು ಆಶ್ವಾಸನೆ ಕೊಟ್ಟರೆ ಅವ್ರಿಗೆ ನಾವು ಅರಿಯರ್ಸ್ನ ಎಂಟುನೂರ ಆರು ಕೋಟಿ ಕೊಡ್ತೀವಿ ಅಂತ ಯಾಕೆ ಕೊಡಲಿಲ್ಲ ನಿಮ್ಮ ಸರ್ಕಾರ ಇದ್ದಾಗ? ನೀವು ಸರ್ಕಾರ ಹೋಗೋ ಸಂದರ್ಭದಲ್ಲಿ ಸುಮಾರು ಎರಡೂವರೆ ಸಾವಿರ ಕೋಟಿಯಷ್ಟು ಸಾಲ ಮಾಡಿಬಿಟ್ಟು ಹೋದ್ರಿ. ಆ ಸಾಲ ತೀರಿಸುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ನಾವು ರಾಮಲಿಂಗಾರೆಡ್ಡಿ ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದಮೇಲೆ ಐದು ಸಾವಿರ ಬಸ್ಗಳನ್ನು ಖರೀದಿ ಮಾಡಿದ್ದೀವಿ. ಐದು ಸಾವಿರ ಬಸ್ಗಳನ್ನು ಗ್ಯಾರಂಟಿ ಸ್ಕೀಮಲ್ಲಿ ಉಚಿತವಾಗಿ ಕೊಟ್ಟು ಕೂಡ ಈ ಐದು ಕಾರ್ಪೊರೇಷನ್ಸ್ಗಳು ಪ್ರಾಫಿಟ್ನ ತೋರಿಸುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಈಗ ನೀವು ಜನಗಳನ್ನ ಎತ್ಕಟ್ಟಿ, ನೌಕರನ್ನ ಎತ್ಕಟ್ಟಿ, ಈಗ ಕೋರ್ಟ್ ಇನ್ವಾಲ್ವ್ ಆಗಿದೆಯಲ್ಲ, ಕೋರ್ಟ್ ಸೂಪರ್ವಿಷನ್ಸಲ್ಲೇ ನಾವು ತೀರ್ಮಾನ ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ನೌಕರರು ದಯಮಾಡಿ ಬಿ ಜೆ ಪಿಯವ್ರಿಗೆ ಮಾತಿಗೆ ನೀವು ಮಣೆ ಹಾಕಬೇಡಿ. ನಿಮ್ಗೆ ಏನು ಸಮಸ್ಯೆ ಇದ್ರೂ ಬಗೆಹರಿಸುವಂಥದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬದ್ಧರಾಗಿದ್ದಾರೆ, ಡಿ ಕೆ ಶಿವಕುಮಾರ್ ಬದ್ಧರಾಗಿದ್ದಾರೆ, ರಾಮಲಿಂಗಾರೆಡ್ಡಿಯವರು ಬದ್ಧರಾಗಿದ್ದಾರೆ. ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸವನ್ನು ನೂರಕ್ಕೂ ನೂರಷ್ಟು ಮಾಡ್ತೀವಿ. ಸೊ ದಯಮಾಡಿ ಜನರಿಗೆ ತೊಂದರೆ ಕೊಡುವಂಥ ಕೆಲಸ ಮಾಡಿ ಹೈಕೋರ್ಟು ಭಾಳ ಸೀರಿಯಸ್ ಆಗಿ ನಿಮ್ಮ ವಿಚಾರನ ಪರಿಗಣಿಸಿದೆ. ನೀವು ಕೂತು ಬಗೆಹರಿಸ್ಕೊಬೇಕು ಹೊರತು ಜನಗಳನ್ನ you should not take people for ransom ಅಂತ ಭಾಳ ಸ್ಪಷ್ಟವಾಗಿ ಹೇಳುವಂಥ ಕೆಲಸವನ್ನು ಮಾಡಿದ್ದಾರೆ.